ನಿಮ್ಮ ದೇಹದ ಯಾವ ಭಾಗಗಳ ಮೇಲೆ ಹಲ್ಲಿ ಬಿದ್ದರೆ ಏನರ್ಥ ಗೊತ್ತಾ? ನಮಸ್ಕಾರ ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ನಾನು ಹಲ್ಲಿಯ ಬಗ್ಗೆ ಒಂದು ವಿಡಿಯೋನ ಮಾಡಿದ್ದೆ. ಹಾಗೆ ಇನ್ನೂ ಒಂದು ವಿಡಿಯೋನ ಸಂಪೂರ್ಣವಾಗಿ ನಿಮಗೆ ಅರ್ಥ ಮಾಡಿಸೋಣ ಅಂತ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಸಂಪೂರ್ಣವಾಗಿ ತಿಳಿಯುತ್ತೆ. ಹಲ್ಲಿ ಮನುಷ್ಯನ ದೇಹದ ಮೇಲೆ ಬಿದ್ದರೆ ಶಕುನ ಎನ್ನುವುದು ಭಾರತದ ಹಳೆಯ ಕಾಲದ ಸಂಪ್ರದಾಯ. ದೇಹದ ವಿವಿಧ ಭಾಗಗಳ ಮೇಲೆ ಹಲ್ಲಿ ಬೀಳೋದ್ರಿಂದ ಯಾವ ಯಾವ ಪರಿಣಾಮ ಆಗುತ್ತೆ, ಹಾಗೆ ಗೌಳಿ ಪತನ ಶಾಸ್ತ್ರ ಜ್ಯೋತಿಷ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಗೌಳಿ ಪಂಚಾಂಗದಲ್ಲಿ ಹಲ್ಲಿ ಮನುಷ್ಯನ ದೇಹದ ಮೇಲೆ ಬೀಳೋದ್ರಿಂದ ಉಂಟಾಗುವಂತಹ ಶಕುನದ ಬಗ್ಗೆ ವಿವರವಾಗಿ ತಿಳಿಯೋಣ. ಸಮಯ ಹಾಗೂ ಮನುಷ್ಯನ ದೇಹದ ಮೇಲೆ ವಿವಿಧ ಭಾಗಗಳನ್ನು ಆಧರಿಸಿ ಇದರ ಪರಿಣಾಮ ಅರಿವಿಗೆ ಬರುವಂತೆ ಕೆಲವು ದೇಹದ ಅಂಗಗಳ ಮೇಲೆ ಒಳ್ಳೆ ಶಕುನ ಹಾಗೂ ಕೆಟ್ಟ ಅಂಗಗಳ ಮೇಲೆ ಬಿದ್ದರೆ ಕೆಟ್ಟ ಶಕುನ ಎಂದು ಗೌಳಿ ಪಂಚಾಂಗದಲ್ಲಿ ಹೇಳಲಾಗಿದೆ. ಇನ್ನು ಸಾಮಾನ್ಯವಾಗಿ ಹೇಳೋದಾದ್ರೆ ಪುರುಷನ ಬಲಭಾಗದ ಮೇಲೆ ಅಥವಾ ಮಹಿಳೆಯ ಎಡಭಾಗದ ಮೇಲೆ ಹಲ್ಲಿ ಬಿದ್ದರೆ ಶುಭ ಹಾಗೂ ಒಳ್ಳೆಯ ಶಕುನ ಅಂತ ಹೇಳಲಾಗುತ್ತೆ. ಹಾಗೇನೆ ಪುರುಷನ ಎಡಭಾಗದ ಮೇಲೆ ಅಥವಾ ಮಹಿಳೆಯ ಬಲಭಾಗದ ಮೇಲೆ ಬಿದ್ದರೆ ಅದನ್ನು ಅಶುಭ ಹಾಗೂ ಅನಾನುಕೂಲ ಎಂದು ಸಹ ಹೇಳಲಾಗಿದೆ. ಇನ್ನೊಂದೆಡೆ ರಾತ್ರಿ ವೇಳೆ ಹಲ್ಲಿ ಬಿದ್ದರೆ ಒಳ್ಳೆಯದು ಆಗಲ್ಲ ಅಥವಾ ಕೆಟ್ಟದ್ದು ಆಗಲ್ಲ ಎಂಬ ನಂಬಿಕೆ ಸಹ ಇದೆ. ಪುರುಷರಿಗೆ ವಿವಿಧ ದೇಹದ ಭಾಗಗಳ ಮೇಲೆ ಹಲ್ಲಿ ಬೀಳುವುದು ಮತ್ತು ಅದರ ಅರ್ಥಗಳನ್ನು ತಿಳಿಯೋಣ. ಹಾಗಾಗಿ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ದೇಹದ ಮೇಲೆ ಹಲ್ಲಿ ಬಿದ್ದರೆ ಅದರ ಅರ್ಥ ಏನು ಎಂಬುದನ್ನು ಇಲ್ಲಿ ನೋಡೋಣ. ನಾವು ನಮ್ಮ ಮನೆಯ ಗೋಡೆಗಳ ಮೇಲೆ ಅಥವಾ ಮನುಷ್ಯ ಸಂಚಾರ ಇರುವಂತಹ ಪ್ರತಿಯೊಂದು ಸ್ಥಳದಲ್ಲೂ ಕೂಡ ಹಲ್ಲಿಯನ್ನು ಸಾಮಾನ್ಯವಾಗಿ ನೋಡಿರ್ತೀವಿ. ಹಾಗಾಗಿ ಅದು ಕೂಡ ನಮ್ಮಂತೆ ಜೀವ ಇರುವಂತಹ ಒಂದು ಜೀವಿಯಾಗಿದೆ ಎಂಬುದು ಸರ್ವೇ ಸಾಮಾನ್ಯವಾಗಿ ನಾವು ಮಾತನಾಡಬಹುದು. ಆದರೆ ಶಾಸ್ತ್ರಗಳ ವಿಚಾರಕ್ಕೆ ಬಂದರೆ ಹಲ್ಲಿಯ ಬಗ್ಗೆ ಕೆಲವೊಂದು ಪ್ರಮುಖ ವಿಚಾರಗಳನ್ನು ಪರಿಗಣಿಸಲಾಗುತ್ತದೆ. ಹಾಗೇನೆ ದೇಹದ ಮೇಲೆ ಹಲ್ಲಿ ಬೀಳುವುದರ ಬಗ್ಗೆ ಕೂಡ ಕೆಲವೊಂದು ಮಾತುಕತೆಗಳು ಕೂಡ ಇವೆ. ಇನ್ನು ಇಲ್ಲಿ ಹಲ್ಲಿ ನಮ್ಮ ದೇಹದ ಬೇರೆ ಬೇರೆ ಭಾಗಗಳ ಮೇಲೆ ಬೀಳುವುದನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬೇರೆ ಬೇರೆ ರೀತಿಯಾಗಿ ಉಲ್ಲೇಖಿಸಲಾಗಿದ್ದು, ಇವತ್ತಿನ ಈ ವಿಡಿಯೋ ಮೂಲಕ ನಾವು ನಿಮಗೆ ಇದರ ಅದೃಷ್ಟ ಹಾಗೂ ದುರಾದೃಷ್ಟಗಳ ವಿಚಾರದ ಬಗ್ಗೆ ನೈಜ ಮಾಹಿತಿಯನ್ನು ನೀಡಲು ಹೊರಟಿದ್ದೇನೆ. ಇನ್ನು ಇದರಲ್ಲಿ ಮಹಿಳೆಯರು ಹಾಗೂ ಪುರುಷರ ಮೇಲೆ ಹಲ್ಲಿ ಬೀಳುವುದನ್ನು ಕೂಡ ಬೇರೆ ಬೇರೆ ರೀತಿಯಲ್ಲಿ ಹಾಗೂ ಅವುಗಳ ಪರಿಣಾಮ ಕೂಡ ಬೇರೆ ಬೇರೆ ರೀತಿಯಲ್ಲಿ ನಾವು ತಿಳಿದುಕೊಳ್ಳಬೇಕಾಗಿದೆ. ಅವುಗಳನ್ನು ಕೂಡ ವಿಭಿನ್ನವಾಗಿ ನಿಮಗೆ ವಿವರಿಸುವ ಕೆಲಸವನ್ನ ಮಾಡ್ತಾ ಇದ್ದೀನಿ. ಶಾಸ್ತ್ರಗಳ ಪ್ರಕಾರ ನೀವು ಕೇಳಿರಬಹುದು, ಬಿಳಿಯ ಹಲ್ಲಿಯನ್ನು ಶುಭಕರ ಎಂಬುದಾಗಿ ಪರಿಗಣಿಸಲಾಗುತ್ತದೆ. ಹಾಗೆ ಕಪ್ಪು ಹಲ್ಲಿಯನ್ನು ಅಶುಭಕರ ಎಂಬುದಾಗಿ ಪರಿಗಣಿಸಲಾಗುತ್ತದೆ. ಇನ್ನು ಹಲ್ಲಿಗಳ ಶಬ್ದ ಕೂಡ ನಮ್ಮ ಜೀವನದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಪರಿಣಾಮವನ್ನು ಬೀರುತ್ತದೆ ಎನ್ನುವಂತಹ ನಂಬಿಕೆ ಕೂಡ ಇದೆ. ನಿಮಗೆ ತಿಳಿಯದೇ ಇರುವಂತಹ ಕೆಲವೊಂದು ಪ್ರಮುಖ ವಿಚಾರಗಳ ಬಗ್ಗೆ ನಾನಿಲ್ಲಿ ನಿಮಗೆ ತಿಳಿಸಿಕೊಡ್ತೇನೆ. ಹಲ್ಲಿ ಬೀಳುವುದರಿಂದ ಆಗುವ ಕೆಲವೊಂದು ಸಾಮಾನ್ಯ ಪರಿಣಾಮಗಳು. ಎಡಗೈ ಮೇಲೆ ಹಲ್ಲಿ ಬೀಳುವುದರಿಂದ ಮಾನಸಿಕ ಸಮಸ್ಯೆಗಳು ಹೆಚ್ಚಾಗುತ್ತದೆ. ಎಡಗೈನಲ್ಲಿ ಇರುವಂತಹ ಬೆರಳಿಗೆ ಹಲ್ಲಿ ತಾಕಿದರೆ ಇದರಿಂದಾಗಿ ನಿಮ್ಮ ಜೀವನದಲ್ಲಿ ಇರುವಂತಹ ಸಮಸ್ಯೆಗಳು ಹೆಚ್ಚಾಗುತ್ತದೆ. ಪುರುಷನ ಬಲಗೈಗೆ ಹಲ್ಲಿ ತಾಕಿದರೆ ಖಂಡಿತವಾಗಿಯೂ ಶೀಘ್ರದಲ್ಲೇ ಗುಡ್ ನ್ಯೂಸ್ ಕೇಳಿಬರುತ್ತದೆ. ಒಂದು ವೇಳೆ ಹಲ್ಲಿ ನಿಮ್ಮ ತಲೆಯ ಮೇಲೆ ಬಿದ್ದರೆ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಆದಷ್ಟು ಬೇಗನೆ ಧನ ಆಗಮನದ ಸೂಚನೆ ಹಾಗೂ ಕೈತುಂಬ ಸಂಪಾದನೆ ಆಗಲಿದೆ ಎಂಬುದರ ಅರ್ಥವಾಗಿದೆ. ಈಗಾಗಲೇ ಹಾಸಿಗೆ ಹಿಡಿದಿರುವಂತಹ ವ್ಯಕ್ತಿ ಮೇಲೆ ಒಂದು ವೇಳೆ ಹಲ್ಲಿ ಬಿದ್ದರೆ ಅವರ ಮರಣದ ಸಾಧ್ಯತೆ ಹೆಚ್ಚಾಗಿದೆ. ಒಂದು ವೇಳೆ ಒಬ್ಬ ವ್ಯಕ್ತಿಯ ಬಲಕಿವಿಯ ಮೇಲೆ ಹಲ್ಲಿ ಬಿದ್ದರೆ ಆತನ ಆಯಸ್ಸು ಇನ್ನಷ್ಟು ಹೆಚ್ಚಾಗುತ್ತದೆ ಎಂಬುದಾಗಿ ಪರಿಗಣಿಸಲಾಗುತ್ತದೆ. ಒಂದು ವೇಳೆ ನಿಮ್ಮ ಹೃದಯದ ಭಾಗಕ್ಕೆ ಹಲ್ಲಿ ಬಿದ್ದರೆ ಮರಣದ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಒಂದು ವೇಳೆ ಒಬ್ಬ ವ್ಯಕ್ತಿಯ ತುಟಿಯ ಮೇಲೆ ಅಥವಾ ಬಾಯಿಯ ಮೇಲೆ ಹಲ್ಲಿ ಬಿದ್ದರೆ ಆತನ ಆರ್ಥಿಕ ಜೀವನ ಸಂಪೂರ್ಣವಾಗಿ ಕೆಳಮಟ್ಟಕ್ಕೆ ಹೋಗುತ್ತದೆ. ನಿಮ್ಮ ಮೊಣಕಾಲಿನ ಮೇಲೆ ಹಲ್ಲಿ ಬಿದ್ದರೆ ಇದನ್ನು ನಿಮಗೆ ವಾಹನವನ್ನು ಚಲಾಯಿಸುವುದಕ್ಕೆ ಉತ್ತಮ ಶಕ್ತಿಯನ್ನು ನೀಡುತ್ತದೆ ಎಂದು ಪರಿಗಣಿಸಲಾಗಿದೆ. ಪುರುಷರ ದೇಹದ ಮೇಲೆ ಹಲ್ಲಿ ಬಿದ್ದರೆ, ಇನ್ನು ಹಲ್ಲಿ ಪುರುಷರ ದೇಹದ ಬೇರೆ ಬೇರೆ ಭಾಗಗಳಿಗೆ ಬೀಳುವುದರಿಂದ ಏನೆಲ್ಲ ಪರಿಣಾಮವಾಗುತ್ತದೆ ಎಂದು ತಿಳಿಯೋಣ. ಪುರುಷರ ಎಡಗಣ್ಣಿನ ಮೇಲೆ ಹಲ್ಲಿ ಬಿದ್ದರೆ ಅದು ಕೂಡ ಶುಭ ಸೂಚಕವಾಗಿದೆ. ನಿಮ್ಮ ಕೈ ಬೆರಳಿನ ಮೇಲೆ ಹಲ್ಲಿಯು ಬಿದ್ದರೆ ಹಳೆಯ ಸ್ನೇಹಿತರನ್ನು ಅಥವಾ ಹೊಸ ಅತಿಥಿಗಳನ್ನು ನೀವು ಕಾಣಬಹುದು. ನಿಮ್ಮ ಕಾಲು ಬೆರಳುಗಳ ಮೇಲೆ ಹಲ್ಲಿ ಬಿದ್ದರೆ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಏರುಪೇರು ಉಂಟಾಗುವ ಸಾಧ್ಯತೆ. ನಿಮ್ಮ ಹಿಮ್ಮಡಿಯ ಮೇಲೆ ಹಲ್ಲಿ ಬಿದ್ದರೆ ಯಾವುದಾದರೂ ಗಾಯಗಳು ಉಂಟಾಗುವ ಸಾಧ್ಯತೆ ಹಾಗೂ ಜಾಗೃತರಾಗಿರಿ ಎನ್ನುವ ಅರ್ಥ ಕೂಡ. ನಿಮ್ಮ ಎಡಕುತ್ತಿಗೆಯ ಮೇಲೆ ಹಲ್ಲಿಯು ಬಿದ್ದರೆ ನಿಮ್ಮ ಜೀವನದಲ್ಲಿ ಯಶಸ್ಸಿನ ಆರಂಭವಾಗಲಿದೆ ಎಂಬುದರ ಅರ್ಥವಾಗಿದೆ. ಬಲಗಡೆಯ ಕುತ್ತಿಗೆಯ ಮೇಲೆ ಹಲ್ಲಿ ಬಿದ್ದರೆ ನಿಮ್ಮ ಜೀವನದಲ್ಲಿ ಶತ್ರುಗಳ ಸಂಖ್ಯೆ ಹೆಚ್ಚಾಗಿದೆ ಎಂಬುದಾಗಿ ಸೂಚಿಸುತ್ತದೆ. ಒಂದು ವೇಳೆ ನಿಮ್ಮ ಎಡಗಾಲಿನ ಮೇಲೆ ಹಲ್ಲಿಯು ಬಿದ್ದರೆ ಸ್ವಲ್ಪ ಮಟ್ಟಿಗೆ ಆರ್ಥಿಕ ನಷ್ಟವನ್ನು ಕಾಣಬೇಕಾಗುತ್ತದೆ. ನಿಮ್ಮ ಮುಂಭಾಗದಲ್ಲಿ ಕಾಲಿನ ಮೇಲೆ ಹಲ್ಲಿಯು ಬಿದ್ದರೆ ಮುಂದಿನ ಕಷ್ಟದ ಸಮಯಗಳು ನಿಮಗಾಗಿ ಕಾದಿದೆ ಎಂಬುದರ ಅರ್ಥವಾಗಿದೆ. ಒಟ್ಟಾರೆಯಾಗಿ ಹಿಂಗಾಲಿನ ಮೇಲೆ ಅಥವಾ ಬೆನ್ನಿನ ಮೇಲೆ ಹಲ್ಲಿಯು ಬಿದ್ದರೆ ನೀವು ದೂರ ಪ್ರಯಾಣವನ್ನು ಮಾಡುವಂತಹ ಅವಕಾಶವನ್ನು ಹೊಂದಿದ್ದೀರಿ ಎಂಬುದಾಗಿದೆ. ಮಹಿಳೆಯರ ದೇಹದ ಮೇಲೆ ಹಲ್ಲಿ ಬಿದ್ದರೆ ಏನರ್ಥ ತಿಳಿಯೋಣ.
ಮಹಿಳೆಯರ ಬಲಗಣ್ಣಿನ ಮೇಲೆ ಹಲ್ಲಿ ಬಿದ್ದರೆ ಅದು ಅವರಲ್ಲಿ ಇನ್ನಷ್ಟು ಹೆಚ್ಚಿನ ಅಶಾಂತತೆಯನ್ನು ಸೃಷ್ಟಿಸುತ್ತದೆ ಎಂಬುದಾಗಿದೆ. ಎಡಗಣ್ಣಿನ ಮೇಲೆ ಹಲ್ಲಿ ಬಿದ್ದರೆ ನಿಮ್ಮ ಸಂಗಾತಿಯ ಪ್ರೀತಿಗೆ ಪಾತ್ರರಾಗುತ್ತೀರಿ ಎಂಬುದರ ಅರ್ಥ. ನಿಮ್ಮ ತುಟಿಯ ಮೇಲ್ಭಾಗದಲ್ಲಿ ಹಲ್ಲಿಯು ಬಿದ್ದರೆ ಇದರಿಂದಾಗಿ ಜಗಳ ಕಲಹಗಳು ಆಗಲಿದೆ ಎಂದರ್ಥ. ಕೆಳ ತುಟಿಯ ಮೇಲೆ ಹಲ್ಲಿ ಬಿದ್ದರೆ ನೀವು ಶೀಘ್ರದಲ್ಲೇ ಸಂತೋಷದ ಸುದ್ದಿಯನ್ನು ಕೇಳಲಿದ್ದೀರಿ ಎಂಬುದರ ಸೂಚನೆ. ನಿಮ್ಮ ಹಿಂಭಾಗದಲ್ಲಿ ಅಂದರೆ ಬೆನ್ನಿನ ಮೇಲೆ ಹಲ್ಲಿ ಬಿದ್ದರೆ ಮರಣದ ರೀತಿಯ ಸುದ್ದಿಗಳನ್ನು ನೀವು ಕೇಳಬೇಕಾಗುತ್ತದೆ. ನಿಮ್ಮ ಕೈ ಮೇಲೆ ಹಲ್ಲಿ ಬಿದ್ದರೆ ಇದರಿಂದಾಗಿ ನೀವು ಕೈತುಂಬ ಹಣವನ್ನು ಸಂಪಾದನೆ ಮಾಡಬಹುದು ಎಂಬುದರ ಸಂಕೇತವನ್ನು ಸೂಚಿಸುತ್ತದೆ. ನಿಮ್ಮ ಹೆಗಲ ಮೇಲೆ ಹಲ್ಲಿ ಬಿದ್ದರೆ ಆಭರಣಗಳನ್ನು ಹೊಂದುವಂತಹ ಅವಕಾಶ ಒದಗಿ ಬರುತ್ತದೆ ಎಂದರ್ಥ. ಒಂದು ವೇಳೆ ನಿಮ್ಮ ಕಾಲು ಬೆರಳುಗಳ ಮೇಲೆ ಹಲ್ಲಿಯು ಬಿದ್ದರೆ ಹಾಗೂ ನೀವು ಗರ್ಭಿಣಿಯಾಗಿದ್ದರೆ ಗಂಡು ಮಗುವನ್ನು ಪಡೆಯಲಿದ್ದೀರಿ ಎಂಬುದರ ಸೂಚನೆಯಾಗಿದೆ. ಹಲ್ಲಿ ಬಿದ್ದರೆ ಮಾಡಬೇಕಾದ ಪರಿಹಾರಗಳು. ಒಂದು ವೇಳೆ ಹಲ್ಲಿ ನಿಮ್ಮ ದೇಹದ ಯಾವುದೇ ಭಾಗದ ಮೇಲೆ ಬಿದ್ದರೂ ಕೂಡ ಮೊದಲಿಗೆ ತಲೆ ಸ್ನಾನವನ್ನು ಮಾಡಬೇಕಾಗುತ್ತದೆ. ಆದಷ್ಟು ಬೇಗ ಹತ್ತಿರದಲ್ಲಿ ಇರುವಂತಹ ದೇವಸ್ಥಾನಕ್ಕೆ ಹೋಗಿ ಅಥವಾ ಮನೆಯಲ್ಲಿ ಸ್ನಾನ ಮಾಡಿ ಕೂಡಲೇ ದೇವರಿಗೆ ದೀಪ ಹಚ್ಚಿ ಪೂಜೆ ಮಾಡಿ ನಮಸ್ಕರಿಸಿ ಹಾಗೂ ಮೃತ್ಯುಂಜಯ ಮಂತ್ರವನ್ನು ಪಠನೆ ಮಾಡುವುದರ ಮೂಲಕ ನಿಮ್ಮ ಪ್ರತಿಯೊಂದು ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡಿಕೊಳ್ಳಬಹುದು. ಈ ಸಂದರ್ಭದಲ್ಲಿ ನೀವು ಪಂಚದ್ರವ್ಯವನ್ನು ಸಿಂಪಡಣೆ ಮಾಡಬೇಕು. ಈ ವಿಧಾನಗಳ ಮೂಲಕ ಹಲ್ಲಿ ನಿಮ್ಮ ದೇಹದ ಮೇಲೆ ಬಿದ್ದಿರುವಂತಹ ದೋಷವನ್ನು ನೀವು ದೂರ ಮಾಡಿಕೊಳ್ಳಬಹುದಾಗಿದೆ ಎಂಬುದಾಗಿ ಜ್ಯೋತಿಷ್ಯ ಶಾಸ್ತ್ರವು ಹೇಳುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ನಿಯಮಗಳನ್ನು ಹಾಗೂ ಪ್ರಕ್ರಿಯೆಗಳನ್ನು ಪಾಲಿಸುವ ಮೂಲಕ ಹಲ್ಲಿಯ ದೋಷವನ್ನು ನೀವು ದೂರ ಮಾಡಿಕೊಳ್ಳಬಹುದಾಗಿದೆ ಹಾಗೂ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಹಾಗೂ ನಕಾರಾತ್ಮಕ ಶಕ್ತಿಗಳು ಹತ್ತಿರ ಸುಳಿಯದಂತೆ ನೋಡಿಕೊಳ್ಳಬಹುದಾಗಿದೆ. ನಿಮ್ಮ ಮನೆಯ ಏಳಿಗೆ ಆಗಬೇಕೆಂದು ನೀವು ಬಯಸಿದರೆ, ಶ್ರೀ ಲಕ್ಷ್ಮೀನಾರಾಯಣರ ಆಶೀರ್ವಾದವನ್ನು ನೀವು ಬಯಸಿದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ ಎಂದು ಬರೆಯಿರಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.